ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜಣ್ಣ ಅವರು ಆಗಮಿಸಲಿದ್ದಾರೆ ಮತ್ತು ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಆಗಮಿಸಲಿದ್ದಾರೆ ಮತ್ತು ಕಾಡ ಕಾಡನಹಳ್ಳಿ ನಾಗರಾಜ್ ಸಾರು ಆಗಮಿಸಲಿದ್ದಾರೆ ಮತ್ತು ಗೀತಾ ಆನಂದ್ ರೆಡ್ಡಿ ಅವರು ಆಗಮಿಸಲಿದ್ದಾರೆ ಮತ್ತು ಸಮ ಸಹಾಯಕ ಕಮಿಷನರ್ ಅವರೂ ಸಹ ಆಗಮಿಸಲಿದ್ದಾರೆ ಪಿ ಎಸ್ ಶ್ರೀನಿವಾಸಾಚಾರಿ ನಿವೃತ್ತ ಐ ಎ ಎಸ್ ಆಫೀಸರು ಅವರೂ ಸಹ ಆಗಮಿಸಲಿದ್ದಾರೆ ಮತ್ತು ಗೀತಾ ವಿ ಮುಳಬಾಗಲ್ ತಾಲೂಕಿನ ತಹಸೀಲ್ದಾರರು ದಂಡಾಧಿಕಾರಿಗಳು ಅವರನ್ನು ಸಹ ಆಗಮಿಸಲಿದ್ದಾರೆ ಡಾಕ್ಟರ್ ಸರ್ವೇಶ್ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕು ಪಂಚಾಯಿತಿ ಮುಳಬಾಗಲು ಅವರನ್ನು ಸಹ ಆಗಮಿಸಲಿದ್ದಾರೆ ಶ್ರೀ ಸೀದರ್ ಪೌರಾಯುಕ್ತರು ನಗರಸಭೆ ಮುಳುಬಾಗಲು ಅವರನ್ನು ಸಹ ಆಗಮಿಸಲಿದ್ದಾರೆ ಶ್ರೀ ರಘುಪತ್ ರೆಡ್ಡಿ ನಿರ್ದೇಶಕರು ಡಿಸಿಸಿ ಬ್ಯಾಂಕ್ ಕೋಲಾರ ಅವರನ್ನು ಸಹ ಆಗಮಿಸಲಿದ್ದಾರೆ ಬಿ ವಿ ಶಾಮೇಗೌಡ ನಿರ್ದೇಶಕರು ಕೋಲಾರ ಹಾಲಿನ ಒಕ್ಕೂಟ ಮುಳುಬಾಗಿಲು ಪಶ್ಚಿಮ ಕ್ಷೇತ್ರ ಅವರನ್ನು ಸಹ ಆಗಮಿಸಲಿದ್ದಾರೆ ಎಂಆರ್ ಮುರಳಿ ನಗರಸಭಾ ಮಾಜಿ ಅಧ್ಯಕ್ಷರು ಅವರನ್ನು ಸಹ ಆಗಮಿಸಲಿದ್ದಾರೆ ಶ್ರೀ ಬಿ ರಾಮಾಚಾರಿ ಮುಖ್ಯ ಭಾಷಣಕಾರರು ಹಾಗೂ ಅಧ್ಯಕ್ಷರು ಆಭರಣ ತಯಾರಿಕಾರು ಬೆಂಗಳೂರು ಅವರನ್ನು ಸಹ ಆಗಮಿಸಲಿದ್ದಾರೆ ಮೈಸೂರು ಅವರದು ಶ್ರೀ ಬಿವಿ ಸದಾಶಿವಾಚಾರಿ ಖ್ಯಾತ ವಕೀಲರು ಕಾನೂನು ಸಲಹೆಗಾರರು ಕೋಲಾರ ಅವರನ್ನು ಸಹ ಆಗಮಿಸಲಿ ಆಗಮಿಸಲಿದ್ದಾರೆ ಶ್ರೀ ಶ್ರೀ ವೆಂಕಟಾಚಲಪತಿ ಶಾಸ್ತ್ರಿ ವಾಸ್ತು ತಜ್ಞರು ವೆಂಗಸಂದ್ರ ಅವರನ್ನು ಸಹ ಆಗಮಿಸಲಿದ್ದಾರೆ ಮತ್ತು ಶ್ರೀ ಬ್ರಹ್ಮಾಚಾರಿ ಖ್ಯಾತ ವಾಸ್ತು ತಜ್ಞರು ರಾಮನಪಲ್ಲಿ ಎಪಿ ಅವರನ್ನು ಸಹ ಆಗಮಿಸಲಿದ್ದಾರೆ ಮತ್ತು ಶ್ರೀ ಎಸ್ ಆರ್ ಸತ್ಯಣ್ಣ ಮಾಲೀಕರು ಆರ್ ಎಸ್ ಟೊಮೆಟೊ ಮಂಡಿ ಎಸ್ ಎನ್ ಎನ್ವೊಡ್ಡಳ್ಳಿ ಅವರನ್ನು ಸಹ ಆಗಮಿಸಲಿದ್ದಾರೆ ಶ್ರೀ ಪ್ರಭಾಕರ್ ಮಾಲೀಕರು ಪಿ ಟ್ರಾವೆಲ್ಸ್ ಬೆಂಗಳೂರು ಅವರನ್ನು ಸಹ ಆಗಮಿಸಲಿದ್ದಾರೆ ಶ್ರೀ ಕೆ ಸತೀಶ್ ಕುಮಾರ್ ಅರ್ಕಾ ಜುವಲರ್ಸ್ ಓ ಬಿ ಸಿ ಅಧ್ಯಕ್ಷರು ಮುಳುಬಾಗಿಲು ಅವರನ್ನು ಸಹ ಆಗಮಿಸಲಿದ್ದಾರೆ ಶ್ರೀ ಪಿ ಆರ್ ವಿಶ್ವನಾಥಾಚಾರಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಅವರನ್ನು ಸಹ ಆಗಮಿಸಲಿದ್ದಾರೆ ಕೆ ಕುಮಾರ್ ಶಂಕರ್ ಅಧ್ಯಕ್ಷರು ಮುಳುಬಾಗಿಲು ಗೋಲ್ಡ್ ಸ್ಮಿತ್ ಅಸೋಸಿಯೇಷನ್ ಮುಳುಬಾಗಿಲು ಅವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಮತ್ತು ಈ ಕಾರ್ಯಕ್ರಮದ ಯಶಸ್ವಿ ಆಗಲು ಈಗಾಗಲೇ ನಾವೆಲ್ಲ ಕಮಿಟಿ ಒಂದು ಮಾಡಿ ಆ ಕಮಿಟಿ ಆಚರಣಾ ಸಮಿತಿ ಆಚರಣಾ ಸಮಿತಿ ಕಮಿಟಿಯನ್ನು ಮಾಡಿ ಆ ಆಚರಣಾ ಸಮಿತಿಯ ಅವರು ಕೂಡ ಅಧ್ಯಕ್ಷರಾಗಿ ಮುಡುಗನೂರು ಅವರು ಆಗಮಿಸ್ತಾ ಆಗಮಿಸಲಿದ್ದಾರೆ ಅವರನ್ನು ಈ ಕಾರ್ಯಕ್ರಮವನ್ನು ಎಚ್ಚೆತ್ತುಕೊಂಡು ಸುಮಾರು ಈ ಕಾರ್ಯಕ್ರಮಕ್ಕೆ ಶ್ರಮ ವಹಿಸಿ ಕಷ್ಟಪಟ್ಟು ದುಡಿತಾ ಇದ್ದಾರೆ ಅವರನ್ನು ಆಗಮಿಸಲಿದ್ದಾರೆ ಮತ್ತು ಈ ಕಾರ್ಯಕ್ರಮದ ಉಪಾಧ್ಯಕ್ಷರಾಗಿ ಮುರಳಿ ಅವರು ಆಗಮಿಸಲಿದ್ದಾರೆ ಮತ್ತು ಈ ಕಾರ್ಯಕ್ರಮಕ್ಕೆ ಸತೀಶ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಗಳು ಅವರು ಆಗಮಿಸಲಿದ್ದಾರೆ ಮತ್ತು ಚಲಪತಿ ಸಂಚಾಲಕರು ಮುಳಬಾಗಿಲು ಅವರು ಸಹ ಆಗಮಿಸಲಿದ್ದಾರೆ ಮತ್ತು ಸಹ ಕಾರ್ಯದರ್ಶಿ ನಾಗರಾಜ್ ಬಿವಿನ ಬಿ ಆರ್ ನಾಗರಾಜ್ ಅವರು ಕೂಡ ಆಗಮಿಸಲಿದ್ದಾರೆ ಕನ್ನಯ್ಯಚಾರಿ ಖಜಾನ್ಸಿ ಮತ್ತು ನರೇಶ್ ಬಾಬು ಇವರೆಲ್ಲರೂ ಕೂಡ ಆಗಮಿಸಲಿದ್ದಾರೆ ಮತ್ತು ಈ ಕಾರ್ಯಕ್ರಮದ ಈ ಕಾರ್ಯಕ್ರಮ ಈ ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಗೌರವಾಧ್ಯಕ್ಷರನ್ನಾಗಿ ನಮ್ಮ ಆನಂದಾಚಾರ್ಯರನ್ನ ಆಯ್ಕೆ ಮಾಡಿದೀವಿ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮ ಒಟ್ಟಿಗೆ ನಮ್ಮ ಸಮಾಜ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಲ್ಲ ಭಕ್ತ ಮಹಾಶಯರು ವಿಶ್ವಕರ್ಮ ಬಾಂಧವರು ತಾಲೂಕಿನ ಎಲ್ಲಾ ಮಹಿಳೆಯರು ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ನನಗೆ ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲಾ ನಮ್ಮ ಸಮಾಜ ಆ ಹಿತೈಷರಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಓಂ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ ಎಲ್ಲರಿಗೂ ನಮಸ್ಕಾರ ಏನು ಶ್ರೀ ವಿಶ್ವಕರ್ಮ ಜಯಂತಿಯ ಎಲ್ಲ ನನ್ನ ರಕ್ತ ಕುಲುಬಾದವರಿಗೂ ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನ ಪ್ರಥಮವಾಗಿ ಕೋರುತ್ತ ಬುಧವಾರ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರ ದಿನ ನಮ್ಮ ವಿಶ್ವಕರ್ಮ ಜಯಂತಿ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ ಈ ಒಂದು ಜಯಂತಿಯನ್ನ ನಮ್ಮ ತಾಲೂಕಿನ ಎಲ್ಲ ಇಲಾಖೆಗಳ ಒಂದು ಸಹಕಾರವನ್ನು ಪಡೆದು ಮುಖ್ಯವಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮುಂಜಣ್ಣವರ ಹೆಚ್ಚಿನ ಸಹಕಾರವನ್ನು ಪಡೆದು ಅತಿ ವಿಜೃಂಭಣೆಯಾಗಿ ಈ ಒಂದು ಜಯಂತಿಯನ್ನ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸಮುದಾಯದ ಮುಖಂಡರು ತೀರ್ಮಾನ ಮಾಡಿರುತ್ತೇವೆ ಈ ಸಾರಿ ವಿಶೇಷವಾಗಿ ದೀರ್ಘ ಸುಭಂಗಡಿ ಭವ ಅಂತಕ್ಕಂಥದ್ದು ಕಾರ್ಯಕ್ರಮವನ್ನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸತಕ್ಕಂತಹ ಎಲ್ಲ ವಿಶ್ವಕರ್ಮ ಜಾತಿಯ ಎಲ್ಲ ಮಹಿಳೆಯರಿಗೂ ಸಹ ಒಂದು ಸುಮಂಗಡಿ ಭವ ಒಂದು ಕಾರ್ಯಕ್ರಮ ಇದೆ ಆದ್ದರಿಂದ ತಾಲೂಕಿನ ಎಲ್ಲ ವಿಶ್ವಕರ್ಮ ಕುಲಬಾಂಧವರು ಮತ್ತು ಸಮಸ್ತ ನಾಗರಿಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ವಿಶ್ವಕರ್ಮ ಪರಬ್ರಹ್ಮನೆಯೇ ನಮಃ ಈ ಒಂದು ಮುಳಬಾಗಲ್ ತಾಲೂಕಿನ ವಿಶ್ವ ವಿಶ್ವಕರ್ಮ ಜನಾಂಗದ ಜನಾಂಗದವರಿಗೆ ಒಂದು ಸಿಹಿ ಸುದ್ದಿ ಏನು ಅಂದರೆ ನಮ್ಮ ಮುಳಬಾಗಲ್ ತಾಲೂಕಿನ ವಿಶ್ವಕರ್ಮ ಗೋಲ್ಡ್ ಸ್ಮಿತ್ ಮತ್ತು ಆಚರಣಾ ಸಮಿತಿ ಮುಲ್ಬಾಗಲ್ ತಾಲೂಕು ವಿಶ್ವಕರ್ಮ ಗೋಲ್ಡ್ ಸ್ಮಿತ್ ಅಸೋಸಿಯೇಷನ್ ಮತ್ತು ವಿಶ್ವಕರ್ಮ ಆಚರಣಾ ಸಮಿತಿ ಮುಲ್ಬಾಗಲ್ ತಾಲೂಕು ಈ ವತಿಯಿಂದ ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವನ್ನ ಅತಿ ಅತಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಪ್ರತಿಯೊಬ್ಬ ವಿಶ್ವಕರ್ಮ ಜನಾಂಗಕ್ಕೂ ತಿಳಿಸುತ್ತಿದ್ದೇನೆ ಅದೇ ರೀತಿ ನಾವು ಈ ಒಂದು ವಿಶ್ವಕರ್ಮ ಜಯಂತಿಯನ್ನ ಸುಮಾರು ಒಂಬತ್ತನೇ ವರ್ಷದ ಜಯಂತೋತ್ಸವವಾಗಿ ಮಾಡ್ತಾ ಇದ್ದೀವಿ ಸುಮಾರು ಪಲ್ಲಕ್ಕಿಗಳು ಬರ್ತಾ ಇತ್ತು ಈ ಸಲ ನಮ್ಮ ಶಾಸಕರ ಆದೇಶದ ಮೇರೆಗೆ ತಾಲೂಕ್ ತಾಲೂಕಿನಲ್ಲಿರುವ ಹೋಬ್ಳಿಗಳಿಗೆ ಮಾತ್ರ ಒಂದೊಂದು ಹೋಬ್ಳಿಗೆ ಒಂದು ಪಲ್ಲಕ್ಕಿ ಮಾತ್ರ ತರಬೇಕು ಯಾಕಂದ್ರೆ ಜಾಸ್ತಿ ಪಲ್ಲಕಿಗೆ ಬಂದ್ರೆ ದಮ್ಮೆ ಇರ್ತದೆ ಬೇಕಾಗಿಲ್ಲ ಆ ಐದು ಪಂಚಾಯತಿ ನಾಲ್ಕು ಪಂಚಾಯತಿ ಯಾವ್ದಾದ್ರು ಬರ್ತದ ಆ ಪಂಚಾಯತಿಗಳೆಲ್ಲ ಎಲ್ಲರೂ ಒಗ್ಗೂಡಿಸ್ಕೊಂಡು ಪ್ರತಿಯೊಂದು ಮೂಲೆಯಲ್ಲಿರುವ ವಿಶ್ವಕರ್ಮ ಜನಾಂಗದವರು ಆ ಒಂದು ಹೋಬಳಿ ಮಠದಲ್ಲಿ ಯಾವ ಪಂಚಾಯಿತಿಯಲ್ಲಿ ಪಲ್ಲಕ್ಕಿ ಮಾಡ್ತೀವೋ ಆ ಒಂದು ಪಲ್ಲಕ್ಕಿ ಹತ್ರ ಹೋಗಿ ಎಲ್ಲರೂ ಅಲ್ಲಿ ಪೂಜೆ ಮುಗಿಸ್ಕೊಂಡು ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆಲ್ಲ ನಮ್ಮ ವಿಶ್ವಕರ್ಮ ಸಮುದಾಯ ಭವನ ಹತ್ರ ಬಂದು ಈ ಒಂದು ವಿಶ್ವಕರ್ಮ ಸಮುದಾಯ ಭವನಕ್ಕೆ ಆಗಮಿಸಿ ಅಲ್ಲಿ ನಮ್ಮ ಜನಪ್ರಿಯ ಶಾಸಕರು ಆ ಸಮೃದ್ಧಿ ಮಂಜಣ್ಣ ಅವರು ಬರ್ತಾರೆ ಅವರು ಒಂದು ಅಧ್ಯಕ್ಷತೆಯಲ್ಲಿ ತಮಗೆ ವಿಶ್ವಕರ್ಮ ಜನಾಂಗದವ್ರು ಕುಂದು ಕೊಡ್ತಾ ಇದ್ರು ಕೂಡ ಅವರು ಅರ್ಜಿ ಮೂಲಕ ಕೂಡ ಕೊಡಿ ಯಾಕಂದ್ರೆ ನಾವು ಅವ್ರಿಗೆ ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರಿಗೆ ನಾವು ನಾವು ಹೇಳಿದೀವಿ ಏನಂತ ನಮ್ಮ ವಿಶ್ವಕರ್ಮ ಜನಾಂಗದಿಂದ ನಿಮ್ಗೆ ನಾವು ಸಹಾಯ ಮಾಡ್ತೀವಿ ಅಂತ ನಾವೆಲ್ಲ ಮಾಡಿದ್ವು ಅವರು ಆ ಒಂದು ಇದರಲ್ಲಿ ಜಯಶೀಲರಾಗಿದ್ದಾರೆ ಆ ಒಂದು ವ್ಯವಹಾರದಲ್ಲಿ ಅವ್ರಿಗೆ ಹೇಳಿದ್ರೆ ಅವ್ರು ಆಯ್ತಪ್ಪ ಬನ್ನಿ ನಿಮ್ಗೆ ಏನ್ ಬೇಕಾದ್ರೂ ನಾವು ಸಹಾಯ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ವಿಶ್ವ ವಿಶ್ವಕರ್ಮ ಜನಾಂಗದವರು ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಬಂದು ಇಲ್ಲಿ ಅರ್ಜಿ ಅರ್ಜಿ ಮುಖಾಂತರ ತಿಳಿಸಿದ್ರೆ ಅವ್ರಿಗೆ ಆಗುವಷ್ಟ ಕೆಲ್ಸಗಳು ಅವರು ಮುಗಿಸ್ತಾರೆ ಅದು ನಮಗೆ ನಂಬಿಕೆ ಇದೆ ಆದ್ದರಿಂದ ಇನ್ನೊಂದು ವಿಶೇಷ ಸುದ್ದಿ ಏನು ಇಲ್ಲಿ ಸುಮಂಗಲಿ ಭವ ಅಂತ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಹೆಣ್ಮಕ್ಳು ಅಂದ್ರೆ ಮಹಾಲಕ್ಷ್ಮಿಯರು ನಮ್ಮ ಹೆಣ್ಮಕ್ಳು ಅವರಿಗೆ ಒಂದು ಕುಂಕುಮ ಭಾಗ್ಯ ಒಂದು ಸೀರೆ ಒಂದು ಉಡುಗ ಉಡುಗೊರೆ ಕೊಡಬೇಕು ಅಂತ ನಮ್ಮ ನಿಷ್ಕರ್ಮದ ಅಧ್ಯಕ್ಷರು ಇಬ್ಬರ ಅಧ್ಯಕ್ಷರುಗಳು ಮಾತಾಡಿಕೊಂಡು ಇದೊಂದು ವಿಶೇಷ ಸುದ್ದಿಯಾಗಿ ಇಲ್ಲಿ ಅವರು ತಿಳಿಸಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮಹಿಳೆಯರು ನಮ್ಮ ಸಮುದಾಯ ಮೌನ ಹತ್ರ ಬಂದು ಈ ಸಭೆಗೆ ಭಾಗವಹಿಸಿ ಸಭೆಯಲ್ಲಿ ಕುಂದುಕೋತಗಳು ಹೇಳಿ ಮತ್ತೆ ಅದೊಂದು ಆ ಸುಮಂಗಲಿಭಾವ ಸೀರೆಯಲ್ಲಿ ಉಡುಗೇರು ಉಡುಗೇರನ್ನು ಇಸ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡಿ ನಮ್ಮ ವಿಶ್ವಕರ್ಮ ಜನಾಂಗದವರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಪ್ರತಿಯೊಬ್ಬರು ದೀರ್ಘ ಇದು ಆಶೀರ್ವಾದ ಕೊಡಬೇಕು ಅಂತ ದೊಡ್ಡವರು ಇರ್ತಾರೆ ಆಶೀರ್ವಾದ ಕೊಡಬೇಕು ಅಂತ ನನ್ನ ಮನವಿ ಅದೇ ರೀತಿ ಈ ವಿಶ್ವಕರ್ಮ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು ಪ್ರತಿ ಮೂಲೆಯಲ್ಲಿರುವ ವಿಶ್ವ ವಿಶ್ವಕರ್ಮ ಜನಾಂಗಕ್ಕೂ ನಾನು ಹೇಳೋದು ಒಂದೇ ನಿಮ್ಮ ಸಮಸ್ಯೆ ಏನಿದ್ರು ಬನ್ನಿ ಇಲ್ಲಿ ಕೇಳಿ ಇಲ್ಲಿ ಅಧ್ಯಕ್ಷರಾಗ್ಬೋದು ನಮ್ಮ ಶಾಸಕರಾಗ್ಬೋದು ಇಲ್ಲ ನಮ್ಮಂತವರಾಗ್ಬೋದು ಹೇಳಿ ನಮಗೆ ತೋಚಿದ್ದ ಸಹಾಯವನ್ನು ಮಾಡಲು ನಾವು ಸಿದ್ಧವಾಗಿದ್ದೇವೆ ಆದ್ರಿಂದ ಎಲ್ಲಾ ವಿಶ್ವಕರ್ಮ ಜನಾಂಗದವರು ಬಂದು ಈ ಒಂದು ವಿಶ್ವಕರ್ಮ ಜಯಂತಿಯನ್ನು ಅತಿ ಅತಿ ವಿಜೃಂಭಣೆಯಿಂದ ಯಶಸ್ವಿ ಮಾಡಿಕೊಡ್ಬೇಕಂತ ನಮ್ಮ ಮುಳಬಾಗಲ್ ತಾಲೂಕಿನ ವಿಶ್ವ ವಿಶ್ವಕರ್ಮ ಜನಾಂಗದವರಿಗೆ ಒಂದು ಸ್ಥಾ ನನ್ನ ಮಾತನ್ನು ಮುಗಿಸ್ತಿದ್ದೀವಿ ಸಮಸ್ತ ವಿಶ್ವಕರ್ಮ ಕುಲಬಾಂಧವರಿಗೆ ವಂದಿಸುತ್ತಾ ಶುಭ ವಿಶ್ವಕರ್ಮ ಜಯಂತಿ ಒಂಬತ್ತನೇ ವರ್ಷದ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ವಿಶ್ವಕರ್ಮ ಕುಲಬಾಂಧವರಿಗೆ ಎಲ್ಲ ಶುಭಾಶಯಗಳು ತಿಳಿಸುತ್ತಾ ಸಕಾಲಕ್ಕೆ ಹದಿನೇಳನೇ ತಾರೀಕು ಬುಧವಾರ ನಾಳೆದ್ದು ವಿಶ್ವಕರ್ಮ ಕುಲಬಾಂಧವರು ಭಾಗಿಸಿ ಹನ್ನೊಂದು ಗಂಟೆಗೆ ಸರಿಯಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ತಿಳಿಸುತ್ತಾ ಅದೇ ರೀತಿ ಈಗಾಗಲೇ ಹಳ್ಳಿ ಹಳ್ಳಿಗೂ ಪತ್ರಿಕೆಯನ್ನು ಆಹ್ವಾನ ಪತ್ರಿಕೆಯನ್ನು ತಲುಪಿಸಿದ್ದೇವೆ ದಯವಿಟ್ಟು ಆತರ ಥರ ತಪ್ಪಿದಲ್ಲಿ ಇದೇ ಆಹ್ವಾನ ಪತ್ರಿಕೆ ಅಂತ ತಿಳ್ಕೊಂಡು ಕಾರ್ಯಕ್ರಮಕ್ಕೆ ಬಂದು ಎಲ್ಲಾ ಮಹಿಳೆಯರು ಮತ್ತು ಮಾತೆಯರು ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಸಮಯ ಪ್ರಾರ್ಥಿಸುತ್ತ ವಂದನೆಗಳು